ಹೋಗಿ ಹೋಗಿ ಇದು ಮುಂದೆ.
ನೀವು ಮುಂದೆ ಹೋಗಿ.
ಆಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.
ಅಲ್ಲಿಗೆ ಒಂದು ನಮಸ್ಕಾರ. ನಿಮಗೆಲ್ಲರಿಗೂ ಸಹ ಅಮೃತವನ್ನು ಉಣಬಡಿಸಿದ್ದಾರೆ.
ವೇದಿಕೆಗೆ ಬರುವಾಗ ನಮಗೆ ತುಂಬ ದುಃಖ ಆಗ್ತಾ ಇತ್ತು. ಯಾಕೆಂದರೆ ನೀವೆಲ್ಲ ಬಿಸಿಲಲ್ಲಿ ನಿಂತಿದ್ದೀರಿ, ನಾವು ನೆರಳಲ್ಲಿ ಕೂತಿದ್ದೇವೆ, ಯಾಕಪ್ಪ ಹೀಗೆ ಅನ್ನಿಸ್ತಾ ಇತ್ತು. ಆದರೆ ಅದಕ್ಕೊಂದು ಕಾರಣ ಮನಸ್ಸಿಗೆ ಬರ್ತಾ ಇದೆ ನಮಗೆ. ಮಕ್ಕಳೇ, ಈ ಬೆಳಕು ಜ್ಞಾನದ ಪ್ರತೀಕ. ಬೆಳಕು ಬೆಳಕನ್ನು ಬಿಸಿಲು, ಬೆಳಕು ಜ್ಞಾನದ ಪ್ರತೀಕ. ನಿಮ್ಮ ಮೇಲೆ ಬೀಳ್ತಾ ಇದೆ ನೋಡಿ, ಸೂರ್ಯನಿಂದ ಪ್ರಖರ ಪ್ರಕಾಶ ರಾಶಿ ರಾಶಿ ನಿಮ್ಮ ಮೇಲೆ ಬೀಳ್ತಾ ಇದೆ ಅಂದರೆ ಅದರರ್ಥ ನೀವು ಜ್ಞಾನವನ್ನು ಸ್ವೀಕರಿಸ್ತಾ ಇದ್ದೀರಿ, ಅರಿವನ್ನು ಸ್ವೀಕರಿಸ್ತಾ ಇದ್ದೀರಿ. ಈವನ್ ನಮಗೆಲ್ಲ ಒಂದು ಪ್ರಾಯ ಆಯಿತು ನೋಡಿ, ನಾವೀಗ ಜ್ಞಾನ ಸ್ವೀಕರಿಸೋದು ಕಡಿಮೆ ಆಯಿತು, ನೀವು ಸ್ವೀಕರಿಸೋದು ಹೆಚ್ಚು ಈ ಸಮಯದಲ್ಲಿ. ಹಾಗಾಗಿ ನೀವು ಸರ್ವಾಂಗದಿಂದ ಜ್ಞಾನವನ್ನು ಸ್ವೀಕರಿಸಬೇಕು. ಊಟ ಮಾಡುವಾಗ ನಾವು ಬಾಯಿಯಿಂದ ಮಾಡ್ತೇವೆ, ಪರಿಮಳ ಸ್ವೀಕರಿಸುವಾಗ ಮೂಗಿನಿಂದ ಸ್ವೀಕರಿಸ್ತೇವೆ, ಶಬ್ದ ಕೇಳುವಾಗ ಕಿವಿಯಿಂದ ಕೇಳ್ತೇವೆ. ಆದರೆ ಈ ಜ್ಞಾನವನ್ನು ಸರ್ವಾಂಗದಿಂದ ಎಲ್ಲ ಕಡೆಯಿಂದ ಜ್ಞಾನವನ್ನು ನಾವು ಸ್ವೀಕಾರ ಮಾಡುವಂತೆ ಆಗಬೇಕು. ನಿಮ್ಮದೆಲ್ಲ ಭಾಗ್ಯ, ತುಂಬ ಒಳ್ಳೆ ಶಾಲೆ ಸಿಕ್ಕಿದೆ ನಿಮಗೆ. ನಮಗೆಷ್ಟು ಒಳ್ಳೆ ಶಾಲೆ ಸಿಕ್ಕಿರಲಿಲ್ಲ ನಮ್ಮ ಚಿಕ್ಕಂದಿನಲ್ಲಿ. ನಿಮಗೆ ಸಿಕ್ಕಷ್ಟು ಒಳ್ಳೆ ಶಾಲೆ ನಮಗೆ ಸಿಕ್ಕಿರಲಿಲ್ಲ. ನಮಗಿಂತ ಒಳ್ಳೆ ಶಾಲೆ ನಿಮಗೆ ಸಿಕ್ಕಿದೆ ಅಂತಂದರೆ ಇನ್ನೂ ಹೆಚ್ಚಿನ ಸಾಧನೆ ನೀವು ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಸರ್ವಾಂಗದಿಂದ ಸರ್ವ ಸಮಯದಲ್ಲಿ ಜ್ಞಾನವನ್ನು ಸ್ವೀಕಾರ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇರಬೇಕು. ದೇವರು ನಿಮಗೆ ತುಂಬ ಅನುಗ್ರಹ ಮಾಡಿ ನೀವು ಎತ್ತರಕ್ಕೆ ಬೆಳೆಯುವ ಹಾಗೆ ದೇಶದ ವಿಶ್ವದ ದೀಪವಾಗಿ ನೀವು ಪ್ರಜ್ವಲಿಸುವಂತೆ ಆಗುವಂತೆ ನಾವು ತುಂಬ ಪ್ರೀತಿಯಿಂದ ಹರಸುವಂಥದ್ದು. ಸದ್ಯದಲ್ಲೇ ಇನ್ನೊಮ್ಮೆ ನಾವು ಬರಲಿಕ್ಕಿದ್ದೇವೆ. ಒಂದು ಇಡೀ ದಿನ ಇರುವ ಹಾಗೆ ಇಲ್ಲಿ ಕೆಲವೇ ಸಮಯದಲ್ಲಿ ಕಟ್ಟಡ ಆಗ್ತಾ ಇದೆ, ಪೂರ್ತಿ ಆಗುವಾಗ ಸದ್ಯದಲ್ಲೇ ಬರ್ತೇವೆ. ಆಗ ನಿಮ್ಮೊಟ್ಟಿಗೆ ಹೆಚ್ಚು ಸಮಯವನ್ನು ಕಳೀತೇವೆ. ಈಗ ಒಂದು ಸೀಮಿತ ಸಮಯಕ್ಕೆ ನಾವು ಬಂದಿರುವಂಥದ್ದು. ತುಂಬ ತುಂಬ ಆಶೀರ್ವಾದ ಮಕ್ಕಳೇ, ಬೆಳಕಿನ ಪ್ರಖರ ಬೆಳಕಿನ ಜ್ಞಾನದ ಪ್ರಖರ ಬೆಳಕಿನ ಆಶೀರ್ವಾದ ನಿಮಗೆ ಕರೆಯಲ್ಲ.
ಕಟ್ಟಡದ ನಿರ್ಮಾಣದ ಜಾಗಕ್ಕೆ ಆಶೀರ್ವಾದ ಮಂತ್ರ ನೀಡಿದ್ದು ಪೂರ್ಣ.
ಇಂಗ್ಲೀಷ್ ಶಬ್ದಂಗ ತುಂಬಿ ಹೋಯ್ತು ಪೂರ್ತಿಯಾಗಿ. ಮತ್ತು ಕೆಲವಕ್ಕೆ ಪರ್ಯಾಯ ಎಲ್ಲದಿಪ್ಪಂಗೆ ಆಗ್ತಾ ಇದ್ವಿ. ಮಠದಲ್ಲಿ ಹಂಗೆ ಪ್ರಯತ್ನ ಮಾಡ್ತಾ ಇದ್ದೆ, ಪರಿವಾರದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೆ. ಆದಷ್ಟು ಆ ಶಬ್ದಗಳನ್ನ ಬಳಸದ್ದೇ ನಾವು ಮಾತಾಡೋಕ್ಕೆ ಸಾಧ್ಯ ಆದಷ್ಟು. ನಿಮ್ಗೆ ಇಲ್ಲಿಯೂ ಪ್ರಯತ್ನ ಮಾಡಿ, ಶಾಲೆಯಲ್ಲಿ ಪ್ರಯತ್ನ ಮಾಡಿ, ನಿಧಾನಕ್ಕೆ ಇಡೀ ಸಮಾಜದಲ್ಲಿ ಆ ಶಬ್ದದೊಟ್ಟಿಗೆ ಆ ಸಂಸ್ಕಾರ ಬಂತು. ಯಾಕೆ ನಮ್ಮ ಮೂಲ ಶಬ್ದಂಗ ಹೋಯ್ತು ಅದರಲ್ಲಿ. ಹಾಗಾಗಿ ನಾವು ಹಳೆಯ ಶಬ್ದಗಳ ಒಳಿಸಕ್ಕೂ ಮತ್ತು ಪರ್ಯಾಯ ಸೃಷ್ಟಿ ಮಾಡೋಕ್ಕೂ ಹೊಸ
ಯಕ್ಷಗಾನ ಅರ್ಥಧಾರಿಗಳ
ಅಲ್ಲ, ಯಕ್ಷಗಾನದ್ದೇ ಪ್ರಯೋಜನವಿತ್ತು. ಅದು ಕೆಲವು ಈಗ ಉದಾಹರಣೆಗೆ ಹೊಸ ಅನ್ವೇಷಣೆಗೆ ಇತ್ತು, ಅದಕ್ಕೆ ಹೊಸ ಶಬ್ದದ ಅನ್ವೇಷಣೆ ಆಯಕ್ಕೂ ಕೆಲಸ ಮಾಡೋಕ್ಕೂ ನಾವು ಅದರ ಅಂತೂ ನಾವು ಸಾಧ್ಯ ಆದಷ್ಟು ಶುದ್ಧ ಭಾಷೆ ಮಾತಾಡ್ತಂಗೆ. ಈ ಶಾಲೆಗೆಲ್ಲ ಒಳ್ಳೆ ಜಾಗ ಇದಕ್ಕೆ, ಇದು ಕನ್ನಡದ ಹೋರಾಟದ ಜಾಗ ಅಲ್ಲ ನಮ್ಮ ಈ ಪ್ರದೇಶ ಹೇಳಿದ್ರೆ ಗಡಿನಾಡು. ಹಾಗಾಗಿ ಈಗ ಇಂಗ್ಲೀಷ್ನೇ ಮಾತಾಡ್ತಾರೆ, ಇಂಗ್ಲೀಷೇ ಮಾತಾಡ್ತಾರೆ, ಆದರೆ ಕನ್ನಡ ಮಾತಾಡುವಾಗ ಕನ್ನಡವೇ ಮಾತಾಡಬೇಕು, ಸರಿಯಾಗಿ ಕನ್ನಡ ಮಾತಾಡಬೇಕು. ಒಂದು ಅದರ ಒಂದು ಸಿದ್ಧಾಂತದಾಗೆ ತಂದು ಪ್ರಯತ್ನ ಮಾಡೋಕ್ಕೆ ಅದರ ಈ ಮಕ್ಕಳು ಈಗಂದರೆ ಅದರ ಹೇಳಿಕೊಡಕ್ಕೆ ಮತ್ತು ಇದೆಲ್ಲ ಒಂದು ಕೇಂದ್ರ, ಇದರ ಮೂಲಕ ಅದು ಬೇರೆಯವಕ್ಕೆ ಪ್ರೇರಣೆ ಸಿಕ್ಕುತ್ತೆ, ಸಮಾಜಕ್ಕೆ ಪ್ರೇರಣೆ ಸಿಕ್ಕುತ್ತೆ. ಅಂದರೆ ಶುದ್ಧ ಕನ್ನಡಕ್ಕೆ ಪ್ರಥಮ ಹಂತದಲ್ಲಿ ಕಡಿಮೆ ಮಾಡಿ, ಆಂಗ್ಲ ಶಬ್ದಗಳ ಕಡಿಮೆ ಮಾಡಿ, ಮತ್ತು ಕೊನೆ ಹಂತದಲ್ಲಿ ಇಲ್ಲದ್ದಂಗೆ ಮಾಡಿ. ಅದರ ಕನ್ನಡ ಮಾತಾಡುವಾಗ ಕನ್ನಡವೇ ಸಮಾಜದಲ್ಲೇ ತರಕದ್ರ ಇಡೀ ಸಮಾಜ.
ಈ ವರ್ಷ ಪ್ರಾರಂಭದಲ್ಲೇ ಕನ್ನಡದ ಒಂದು ಭಾಷಾ ಶುದ್ಧಿ ಶಬ್ದ ಭಂಡಾರ ಜಾಸ್ತಿ ಆಗ್ತದೆ. ವಾರದಲ್ಲಿ ಒಂದು ದಿನ ಅವಕ್ಕೆ
ರೆಕಾರ್ಡ್ ಮಾಡಿದ್ರಾ?
ಮಾರ್ಗದವರೆಗೂ.
ಸರಿ ಮಾಡ್ತೆ ಹೇಳ್ತಾ ಗುರುಗಳು.
ಸ್ವಾಮಿ ಮಹಾರಾಜ್ ಕಿ.
ಸೀತಾರಾಮಚಂದ್ರ ಕೆ.
ಭಾರತೀ ವಿದ್ಯಾಪೀಠ ಬದಿಯಡ್ಕ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ನೀಡ್ತಾ ಇದೆ. ಇದಕ್ಕೆ ಪೂರಕವ ಎಂಬಂತೆ ಒಂದು ಕಟ್ಟಡವು ಈಗ ಅದರ ಒಟ್ಟು ವ್ಯವಸ್ಥೆಗಳಲ್ಲಿ ಏಕಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಭೋಜನ ವ್ಯವಸ್ಥೆಯನ್ನು ನೀಡುವುದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗೆ ಗುರು ಅನುಗ್ರಹದೊಂದಿಗೆ ಭೋಜನ ಶಾಲೆಯ ಮರು ನಿರ್ಮಾಣಕ್ಕೆ ನಾವು ಮುಂದಾಗಿದ್ದೇವೆ. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಅನುಗ್ರಹ ಮಂತ್ರಾಕ್ಷತೆಯನ್ನಿತ್ತು ಸ್ಥಳಕ್ಕೆ ಆಗಮಿಸಿ, ಶಾಲೆಗೆ ಆಗಮಿಸಿ ಭೋಜನ ಶಾಲೆಯ ಮರು ನಿರ್ಮಾಣದ ಶಂಕುಸ್ಥಾಪನೆಯನ್ನು ಗೈದಿದ್ದಾರೆ. ಧನ್ಯೋಸ್ಮಿ ಅಂತ ಹೇಳಬೇಕು. ಇದಲ್ಲದೆ ಅವರು ಇನ್ನೊಂದು ಮಾತನ್ನು ಸೇರಿಸಿದ್ದಾರೆ. ಈ ಕಟ್ಟಡವು ಇನ್ನಷ್ಟು ಬೆಳೀಲಿ, ಶಾಲೆಯು ವಿಸ್ತಾರವಾಗಲಿ, ಈ ಶಾಲೆಯ ಒಳ್ಳೆಯ ವಿಚಾರಗಳು ಎಲ್ಲರಿಗೂ ದೊರಕುವಂತಾಗಲಿ, ವಿದ್ಯಾರ್ಥಿಗಳು ಇನ್ನಷ್ಟು ಬೆಳೆದು ಸಮಾಜಕ್ಕೆ ಎರಡು ಕಣ್ಣುಗಳಂತೆ ಅವರು ಎಲ್ಲರಿಗೂ ಕೂಡ ದಾರಿದೀಪವಾಗುವ ರೀತಿಯಲ್ಲಿ ಶಿಕ್ಷಣವು ಒದಗಲಿ, ಎಲ್ಲರೂ ಬಂದು ಈ ಶಿಕ್ಷಣವನ್ನು ಪಡೆಯುವ ಒಂದು ಅನುಕೂಲವನ್ನು ಮಾಡಿಕೊಡಿ ಎಂಬುದಾಗಿ ಅನುಗ್ರಹಿಸಿದ್ದಾರೆ.